ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಮಳೆಗಾಲ ಆರಂಭವಾದರೆ ವಿದ್ಯುತ್ ಸಂಪರ್ಕದ ಕೊರತೆ ಹೆಚ್ಚಾಗುತ್ತದೆ. ಅದರಂತೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅರಣ್ಯ ಪ್ರದೇಶದ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕವೇ ಮರೀಚಿಕೆಯಾಗುತ್ತದೆ. ಕಣಕುಂಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಣಕುಂಬಿ, ಚಿಗಳೆ, ಬೆಟಗಿ, ಪಾರವಾಡ, ಚಿಕಳೆ, ಮಾನ, ಹುಲುಂಡ, ಜೋರ್ಲಾ ಸೇರಿದಂತೆ ಹಲವಾರು ಅರಣ್ಯ ಪ್ರದೇಶದ ಗ್ರಾಮಗಳಿಗೆ ಮಳೆಗಾಲದ ಸಂದರ್ಭದಲ್ಲಿ ವಿದ್ಯುತ್ ಇಲ್ಲದಂತಾಗುತ್ತದೆ. ಈ ಪ್ರದೇಶಗಳಲ್ಲಿ ವಿದ್ಯುತ್ ಕಂಬಗಳ ಮೇಲೆ ಹೆಚ್ಚಾಗಿ ಮರಗಳು ಬಿದ್ದು ಕಂಬಗಳಿಗೆ ಹಾನಿಯಾಗುತ್ತದೆ. ವಿದ್ಯುತ್ ತಂತಿಗಳು ಕಟ್ಟಾಗಿ ವಾರಗಟ್ಟಲೆ ವಿದ್ಯುತ್ ಸಂಪರ್ಕ ಇಲ್ಲದಂತಾಗುತ್ತದೆ. ಇವುಗಳನ್ನು ದುರಸ್ತಿ ಮಾಡಿ ಮಳೆಗಾಲದಲ್ಲಿ ಕಗ್ಗತ್ತಲಲ್ಲಿ ಕಾಲ ಕಳೆಯುವ ಕುಟುಂಬಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ವಿದ್ಯುತ್ ಸಂಪರ್ಕ ಕಲ್ಪಿಸಿ ಬೆಳಕಾಗಬೇಕು. ಇಂಧನ ಸಚಿವರು ಇತ್ತ ಗಮನ ಹರಿಸಿ ವಿದ್ಯುತ್ ಸಂಪರ್ಕವನ್ನ ಈ ಭಾಗದ ಜನರಿಗೆ ಕಲ್ಪಿಸಿಕೊಡಬೇಕು. ಈ ಭಾಗದಲ್ಲಿ ಪವರ್ ಮ್ಯಾನ್ಗಳ ಕೊರತೆ ಇದೆ. ಇದನ್ನ ಸಂಬಂಧಿಸಿದ ಅಧಿಕಾರಿಗಳು ಬೇಗ ಪರಿಹರಿಸಬೇಕು. ಇದರ ಕುರಿತು ರೈತ ಧ್ವನಿ ಪ್ರತಿನಿಧಿ ಬಸವರಾಜ್ ಅವರು ಮಾತನಾಡಿರುವ ಆಡಿಯೋ ಇದೆ, ನೀವು ಕೇಳಿ.
ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅತ್ಯಂತ ದೊಡ್ಡ ಒಂದ್ ರೀತಿ ಗಡಿ, ಕರ್ನಾಟಕ ರಾಜ್ಯದ ಕೊನೆ ಗಡಿ ಗ್ರಾಮ ಪಂಚಾಯತಿ ಅಂತಾನೆ ಹೇಳ್ಬೋದು ಕಣಕುಂಬಿ. ಈ ಕಣಕುಂಬಿಲಿ ವಿಶೇಷವಾಗಿ ಕೊನೆ ಒಂದು ಗಡಿ ಗ್ರಾಮ ಪಂಚಾಯತಿ ಇದೆ. ಬಹುಶಃ ಮತ್ತೆ ಭಾಗಶಃ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಸರಿಯಾಗಿ, ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ವೇನೋ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಆ ವ್ಯಾಪ್ತಿಲಿ ಕಣಕುಂಬಿ, ಚಿಗುಳೆ ಮತ್ತೆ ಬೇಟ್ನಿ, ಪರ್ವಾಡ, ಚಿಕ್ಲೆ, ಮಾನ, ಉಳುಂದ, ಚೋರ್ಲಾ ಹೀಗೆ ಹಲವಾರು ಗ್ರಾಮಗಳು ಬರ್ತವೆ. ಆದ್ರೆ ಮಳೆಗಾಲ ಬಂತಂದ್ರೆ ಸಾಕು, ವಿಶೇಷವಾಗಿ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇರಲ್ಲ. ವಿಶೇಷವಾಗಿ ಮೊದಲೇ ಕಾಡು ಪ್ರದೇಶದ ಒಂದ್ ರೀತಿ ಅರಣ್ಯ ಪ್ರದೇಶದ ವ್ಯಾಪ್ತಿ ಸರಿಯಾಗಿ ಕೊಡೋದಿಲ್ಲ. ಅಟ್ಲೀಸ್ಟ್ ಸರ್ಕಾರ ಪರ್ಯಾಯ ವ್ಯವಸ್ಥೆನೂ ಮಾಡಿಲ್ಲ. ಇಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇರ್ತಾರೆ, ಮತ್ತೆ ಸಾಕಷ್ಟು ಪಾಪ ಮಹಿಳಾ ಹೆಣ್ಮಕ್ಳುಗಳಿರ್ತಾರೆ, ಮತ್ತೆ ಸಾಕಷ್ಟು ಕುಟುಂಬಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಜನಜೀವನ ವ್ಯವಸ್ಥೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಸಾಕಷ್ಟು ಸರ್ಕಾರಗಳು ಬಂದೋಗಿದ್ದಾವೆ, ಮತ್ತೆ ಜನಪ್ರತಿನಿಧಿಗಳು ಬಂದೋಗಿದ್ದಾರೆ. ಬರೀ ಎಲೆಕ್ಷನ್ ಟೈಮ್ ಮಾತ್ರ ವೋಟ್ ಕೇಳಕ್ ಬರ್ತಾರೆ, ಪರಂತು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಅವ್ರಿಗೆ ಈ ಸಮಸ್ಯೆ ಬಗೆಹರಿಸಿಲ್ಲ. ಬಹುಶಃ ಇದು ಜ್ವಲಂತ ಸಮಸ್ಯೆ. ಹಾಗಾಗಿ ನೋಡಿ, ಇವರೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಆದೇಶ ಮಾಡಿದ್ರೆ ಬಂದ್ಬಿಟ್ಟು ಕೆಲಸ ಆಗ್ಬೇಕು. ಬಹುಶಃ ಇವರೇ ಇಲ್ಲಿ DC ಆಫೀಸಾಗಿ ಅಲಿತಾವ್ರೆ. ಇದು ಪರಿಸ್ಥಿತಿ. ಹಾಗಾಗಿ ಜನಗಳು ಪಾಪ ಏನ್ ಮಾಡ್ಬೇಕು ಅವ್ರು ತಾನೇ? ಜನಗಳು ನಮ್ ಸಮಸ್ಯೆ ಬಗೆಹರಿಸಿ ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಕೇಳ್ತಾರೆ, ಆಯ್ತಾ? ಗ್ರಾಮ ಪಂಚಾಯತಿ ಮೆಂಬರ್ಗಳಾರು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಇಲ್ಲಿ ಬಂದವ್ರೆ. ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ವಿದ್ಯುತ್ ಇಲಾಖೆ ಅಧಿಕಾರಿಗಳು, ಮಾನ್ಯ, ನಾನು ಇವತ್ತು ಕೇಳಕ್ ಬಯಸ್ತೀನಿ, ಕೆ.ಕೆ. ಜಾರ್ಜ್ ಸಾಹೇಬ್ರೆ, ನೀವು ಗೃಹ ಭಾಗ್ಯ ಏನು ಗೃಹ ಶಕ್ತಿ ಕೊಟ್ರಿ, ಎಲ್ಲದೂ ಕೊಟ್ರಿ, ಆದ್ರೆ ನೋಡ್ರಿ ಸ್ವಾಮಿ, ಇಲ್ಲಿ ಇನ್ನ ಮನೆ ಮನೆಗೆ ಕರೆಂಟೇ ತಲುಪ್ತಾ ಇಲ್ವಲ್ಲ, ಆಯ್ತಾ? ಏನಿದು ವ್ಯವಸ್ಥೆ? ಹಾಗಾಗಿ ಮೊದ್ಲು ಸಮರ್ಪಕವಾಗಿ ವಿದ್ಯುತ್ ಸಂಪರ್ಕನ ಸಮರ್ಪಕವಾಗಿ ಕಲ್ಸಿ, ಅದೇ ಒಂದು ದೊಡ್ಡ ಇದಾಗ್ತೈತೆ. ಹಾಗಾಗಿ ದಯವಿಟ್ಟು ನಾನು ಸಹ ಟ್ವೀಟ್ ಮಾಡ್ತಾ ಇದ್ದೀನಿ ಒಬ್ಬ ಪತ್ರಕರ್ತನಾಗಿ. ದಯವಿಟ್ಟು ಇಲ್ಲೆಲ್ಲ ನನ್ನ ಸಹೋದರಿಯರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ, ಸಹೋದರರು ಬಂದಿದ್ದಾರೆ, ಅವರೆಲ್ಲ ಪರವಾಗಿ ನಮ್ಮ ಕಣಕುಂಬಿಗೆ ಅಗತ್ಯ ಮೂಲಭೂತ ಸೌಕರ್ಯ ಕೊಡಬೇಕು, ವಿಶೇಷವಾಗಿ ವಿದ್ಯುತ್ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ನಾನು ಸಹ ಆಗ್ರಹ ಮಾಡ್ತೀನಿ. ನಮಸ್ಕಾರ.
ಈಗ ಅದಕ್ಕೆ ಏನು ಅಭಿಪ್ರಾಯ ತಾವು ವ್ಯಕ್ತಪಡಿಸ್ತೀರಾ ಸರ್? ಈಗ
ಇಲ್ಲ, ಈಗ ಎಲ್ಲಿ ನಮ್ಮ ಸ್ಟಾಫ್ ಅನುಕೂಲ ಇದೆ ಅಲ್ಲಿ ಡೆಪ್ಯೂಟ್ ಮಾಡಿದೀವಿ ಸರ್. ಡೆಪ್ಯೂಟ್ ಮಾಡಿ ಈಗ ಕರೆಕ್ಷನ್ ಮಾಡಿದೀವಿ.
ಹಾ ಹಾ ಹಾ
ಅದು ಎಲ್ಲಿ ಪ್ರಾಬ್ಲಮ್ ಇದೆಯಲ್ಲ ಅದು ಒಂದೇ ಸಲಕ್ಕೆ ಎಂಟೈರ್ ಖಾನಾಪುರ ತಾಲೂಕಿನಲ್ಲಿ ಪ್ರಾಬ್ಲಮ್ ಆಯ್ತು, ಹಾಗಾಗಿ ಡಿಲೇ ಆಯ್ತು.
ಹಾ
ಮತ್ತೆ ಅದು ಏನಾಯ್ತು, ಕರೆಕ್ಷನ್ ಮಾಡಿ ನಾವು ಸರಿ ಆಯ್ತು ಅಂತ ಬರೋ ಅಷ್ಟೊತ್ತಲ್ಲೇ ಮತ್ತೆ ಮಳೆ ಬಂದು ಮತ್ತೆ ರಿಪೀಟ್ ಆಗ್ತಾ ಇದೆ.
ಹಾ
ಅದಕ್ಕೆ 24x7 ಇರ್ಬೇಕಾಗ್ತದೆ ನಮ್ ಜನ ಅಲ್ಲಿ.
ಸರ್, ಈಗ ಏನ್ ಗೊತ್ತಾ, ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರ ಮನೆ ಬಂದಿದ್ರು.
ಅದೇ ಸರ್, ನನಗೂ ನಮ್ಮ ಆಫೀಸ್ಗೂ ಬಂದಿದ್ರು. ನಮ್ಮ AW ಅಲ್ಲಿ ಖಾನಾಪುರ AW ಕಲ್ಪನಾ ತಿರುವೀರ್ ಅಂತ ಇದ್ದಾರೆ ಅಲ್ಲ, ಅವ್ರ ಆಫೀಸ್ ಅಪ್ರೋಚ್ ಆಗಿದ್ರು ಅವ್ರು ಎಲ್ಲಾರು.
ಹಾ, ಹಾಗಾಗಿ ದಯವಿಟ್ಟು ನೋಡಿ ಸರ್, ಮಳೆಗಾಲದಲ್ಲಿ ತುಂಬಾ ಮೇಜರ್ ಸಮಸ್ಯೆ ಆ ಕಡೆ ಭಾಗದ್ದು ಪಾಪ ಮಕ್ಕಳುಗಳ ಪರಿಸ್ಥಿತಿ ಹೆಂಗೆ?
ಹಾಗಾಗಿ ಇಲ್ಲ ಸರ್, ಅದು ಅದನ್ನ ಗಮನಕ್ಕೆ ತಂದೀವಿ ಸರ್. ಅದು ಪೇಪರ್ ಅಲ್ಲೂ ಬಂತು, ಸೋಷಿಯಲ್ ಮೀಡಿಯಾದಲ್ಲೂ ಬಂತು, ಎಲ್ಲ ನಮ್ಮ ಹೈಯರ್ ಆಫೀಸರ್ ಗಮನಕ್ಕೂ ಬಂದಿದೆ.
ಹಾ ಸರ್. ಹಾ
ಅಲ್ಲೇ ಮೆನ್ ಬೇಸಿಕಲಿ ನಮ್ದು ಮೆನ್ ಶಾರ್ಟ್ ಇರೋದ್ರಿಂದ ನಾವು ನಮ್ ರೆಗ್ಯುಲರ್ ಎಂಪ್ಲಾಯೀಸ್ ಶಾರ್ಟ್ ಇದಾರೆ ಸರ್, ಅಲ್ಲಿ ರಿಕ್ರೂಟ್ಮೆಂಟ್ ಆಗಿಲ್ಲ.
ಹಾ
ಅದಕ್ಕೆ ಅವ್ರಿಗೂ ಔಟ್ಸೋರ್ಸ್ ಡೈಲಿ ವೇಜಸ್ ಮೇಲೆ ತಗೊಳಕ್ಕೆ ಅಪ್ರೂವ್ ಬರ್ದೀವಿ ಸರ್.
ಹಾ ಹಾ ಹಾ
ಈಗ ಅದನ್ನೇ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಕೊಡಿಸ್ತೀನಿ ಅಂದಾರೆ ಸರ್.
ಹಾ
ಮಂಡೇ ಟ್ಯೂಸ್ಡೇ ಅದನ್ನ ಫಾಲೋ ಅಪ್ ಮಾಡಿ ಅದು ಈ ಸೆಕ್ಷನ್ 30 ಜನ ಕೇಳಿದೀನಿ.
ಹಾ ಸರ್.
5 ಸೆಕ್ಷನ್ ಗೆ 5-5 ಜನ ನಾವು ಎಕ್ಸ್ಟ್ರಾ ಈ ಮಳೆಗಾಲಕ್ಕೆ ಸಂಬಂಧ ಅಂತಾನೆ ತಗೋತಾ ಇದೀವಿ ಸರ್.
ಹಂಗಲ್ಲ ಸರ್, ಮಳೆಗಾಲದಲ್ಲಿ ತುಂಬಾ ಜ್ವಲಂತ ಸಮಸ್ಯೆ ಆಗಿದೆ ಅಂತೆ. ಕಳೆದ 5 ವರ್ಷಗಳಿಂದ ಸಿಬ್ಬಂದಿ ಇರ್ಲಿಲ್ಲ ಅಂದ್ರೆ ತಾವು ಬಗೆಹರಿಸಬಹುದಲ್ಲ ಸರ್, ತಾವು ಡಬಲ್ ಅವರು.
ಇಲ್ಲ ಸರ್, ಅದು ಏನಿದೆ ಅಲ್ಲ, ಮರ ಅಲ್ಲ ಸರ್, ಮರ ಕಡಿಯೋದೆ, ಮರ ಬೀಳ್ತದಲ್ಲ, ಆ ಮರ ಕಡಿಲಿಕ್ಕೆ ನಮಗೆ ಒಂದೊಂದ್ ದಿವಸ ಆಗ್ತಾ ಇದೆ.
ಹಾ ಹಾ ಸರ್, ಅದೆಲ್ಲ ಓಕೆ, ಮರ ಕಡಿಯೋದು ಒಂದ್ ಅಟ್ಲೀಸ್ಟ್ ನೆಲ ಹಾಸು ಕೇಬಲ್ ಆದ್ರು ಮಾಡ್ಬೋದಲ್ಲ ಸರ್, ಮಳೆಗಾಲದ ಸಂದರ್ಭದಲ್ಲಿ ಏನೋ ಪರ್ಯಾಯ ವ್ಯವಸ್ಥೆ.
ಈಗ ಮರ ಕಡಿಬೇಕಲ್ಲ ಸರ್, ಮರ ತೆರವುಗೊಳಿಸ್ಬೇಕು ಸರ್. ಅದು ಇಲ್ಲ ಸರ್, ಅದು ಏನಿದೆ ಅದು ನಮ್ಮ ಕೈಯಲ್ಲಿ ಇಲ್ಲ ಸರ್ ಅದು.
ಹಾ ಹಾ
ಯಾಕಂದ್ರೆ ಅದು ಫಾರೆಸ್ಟ್ ಅಲ್ಲಿ ಬರೋದ್ರಿಂದ ಅಲ್ಲಿ ಅವ್ರು ಲೈನೇ ತೆಗೀರಿ ಅಂತಾರ ಅವ್ರು ಫಾರೆಸ್ಟ್ ನ.
ಹಾ ಆಯ್ತು ಸರ್, ಒಂದು ವಾರಗಟ್ಲೆ ಕರೆಂಟ್ ಹೋಗ್ಬಿಟ್ರೆ ಯಾವ ರೀತಿ ಹೇಳಿ ಸರ್ ತಾವೇ ಸರ್?
ಈಗ ಇರೋ ಅಲ್ಲ, ಈಗ ಎಷ್ಟೋ 30, 30, 40, 40, 50, 50 ವರ್ಷದಿಂದ ಇರ್ತಕ್ಕಂಥ ಕರೆಂಟ್ ಅದೆಲ್ಲ ರಿಸರ್ವ್ ಫಾರೆಸ್ಟ್ ನಲ್ಲಿದೆ, ನೀವು ಲೈನೇ ಹಾಕ್ಬೇಡ್ರಿ ಅಂತಾರ ಅವ್ರು.
ಹಾ ಸರ್, ಆಯ್ತು ಸರ್, ಓಕೆ. ಇದಕ್ಕೆ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಬೇಕಲ್ಲ ಸರ್.
ಡಿಗ್ಗಿಂಗ್ ಅಂಡ್ ಅದಾಗ್ತಿಲ್ಲ. ನಾವು ವಿದ್ಯುತ್ ಈಗ ಕಾರಿಡಾರ್ ಏನಿದೆ ನಮ್ದು, ಆ ಕಾರಿಡಾರ್ ನಲ್ಲೇ ನಾವು ಮೇಂಟೈನ್ ಮಾಡ್ತಾ ಬಂದಿದೀವಿ.
ಈಗ ಸರ್, ಈಗ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿ ಸರ್.
ಈಗ ಈ ಮಳೆ
ಯಾಕಪ್ಪ ಅಂತಂದ್ರೆ ಪಾಪ ವಿದ್ಯುತ್ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗೆ, ಅಲ್ಲಿ ಜನಜೀವನ ವ್ಯವಸ್ಥೆ ಹೆಂಗೆ?
ಹೌದೌದು ಸರ್, ಹೌದು. ಅದೇನಾಗಿದೆ ಸರ್, ಮಾಡಿದ್ವಿ ನಾವು, ಮಾಡಿಲ್ಲ ಅಂತಲ್ಲ.
ಹಾ ಹಾ
ಅದು ಏನಾಯ್ತು, ಈಗ ನೈಟ್ ಅವರ್ಸ್ ಅಲ್ಲಿ ಮರ ಇದೆಲ್ಲ ಬಿತ್ತಲ್ಲ, ಅದ್ ತೆಗ್ಸಿದ್ವಿ, ತೆಗಿಸಿ ಚಾರ್ಜ್ ಮಾಡಿದ್ವಿ.
ಹಾ ಹಾ ಹಾ
ಚಾರ್ಜ್ ಮಾಡಿದ್ರೆ ಪುನಃ ಮತ್ತೆ ಸಾಯಂಕಾಲ ಮತ್ತೆ ಒಂದ್ ಕಂಟಿನ್ಯೂ ಮಳೆ ಬಂದು ಮತ್ತೆ ಮರಗಳೆಲ್ಲ ಬಿದ್ದು ಈ ತರ ನಮ್ಗೆ 8 ದಿವಸ ಕಂಟಿನ್ಯೂ ಅದೇ ಟೈಪ್ ಪ್ರಾಬ್ಲಮ್ ಆಯ್ತು.
ಹಾ. ಈ ವರದಿ ಬಿತ್ತರಾಗಿದ ತಕ್ಷಣ ಏನೇನ್ ಕ್ರಮ ಕೈಗೊಳ್ತೀರಾ ಹೇಳ್ಬಿಡಿ ಸರ್.
ಈಗಂತೂ ಎಲ್ಲ ರೆಸ್ಟೋರ್ ಮಾಡಿದೇವೆ ಸರ್.
ಹಾ ರೀ.
ಈಗಂತೂ ಅವ್ರಿಗೆ ಈಗೆಲ್ಲ ವಾಪಸ್ ನಾವು ರೆಸ್ಟೋರ್ ಮಾಡಿದೀವಿ.
ಹಾ
ಈಗ ತಿರ್ಗಾ ಆ ತರ ಆದ ತಕ್ಷಣ ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ ಒಂದ್ ವೆಹಿಕಲ್ ಅದೆಲ್ಲ ಅರೇಂಜ್ ಮಾಡಿದೀವಿ. ಆ ವೆಹಿಕಲ್ ತಗೊಂಡು ಹೋಗಿ ಅದನ್ನ ಮರ ತೆರವುಗೊಳಿಸಿ ಚಾಲೂ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ಹಾ ಸರ್, ಸಿಬ್ಬಂದಿ ನಿಯೋಜನೆ ಮಾಡ್ತೀರಾ?
ಮಾಡಿದೀವಿ ಸರ್, ಮಾಡಿದೀವಿ.
ನೋಡಿ ಸರ್, ದಯವಿಟ್ಟು ಪ್ಲೀಸ್ ಸರ್.
ಸಿಬ್ಬಂದಿ ಮಾಡಿದೀವಿ. ಈಗ ಏನ್ ಆದ್ರೂ ಶಾರ್ಟ್ ಇದೆ ಸರ್, ಬಹಳ ತುಂಬಾ ದೊಡ್ಡ ಏರಿಯಾ ಸರ್ ಅದು.
ಹಾ ಹಾ
ಮತ್ತೆ ದೂರ ದೂರ ಊರಿದೆ, ಎಲ್ಲ ಇದೆ. ಈಗ ಇರೋ ನಮ್ ಸಿಬ್ಬಂದಿನ ಮ್ಯಾಕ್ಸಿಮಮ್ ಎಲ್ಲೇ ಅದು ಆ ತರ ಆಗ್ತದಲ್ಲ ಅಲ್ಲಿಗೆ ಡೈವರ್ಟ್ ಮಾಡಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ ಸರ್ AW.
ಹಾ. ಇದು Memorandum ಬಂದಿದೆಯಾ ಸರ್ ನಿಮ್ಗೆ?
ಇಲ್ಲ ಸರ್, ಎದ್ರದ್ದು ಸರ್ ಹೊಸ
ಇದ್ರದ್ದು ಇವ್ರು ಮೆಮೊರಂಡಮ್ ಕೊಟ್ಟಿದ್ರಲ್ಲ, ಇನ್ನೂ ಬಂದಿಲ್ಲ.
ಬಂದ್ ಅಲ್ಲ ಸರ್, ಅದು ನಮ್ಮ AW ಹತ್ರ ಇದೆ ಅಲ್ಲಿ, ಅವ್ರು ಬರೀತಾ ಅವ್ರು
ದಯವಿಟ್ಟು ನೋಡಿ ಸರ್, ತಾವು ಆದ್ರೆ ಸಾಧ್ಯವಾದ್ರೆ ಖುದ್ದ ಭೇಟಿ ಕೊಡಿ ಸರ್ ದಯವಿಟ್ಟು, ತುಂಬಾ ಮೇಜರ್ ಸಮಸ್ಯೆ ಇದೆ.
ಇಲ್ಲ ಹೋಗ್ ಬಂದೆ ಸರ್, ನಾನು ಹೋಗ್ ಬಂದೆ.
ಹಾ
ಹೋಗಿ ಆ ಸ್ಟೇಷನ್ಗೆಲ್ಲ ವಿಸಿಟ್ ಮಾಡಿದೆ.
ಹಾ
ಸಮಸ್ಯೆ ಏನಂತಂದ್ರೆ ಮೇನ್ ಸಪ್ಲೈನು ಪ್ರಾಬ್ಲಮ್ ಆಗ್ತಾ ಇದೆ. ಅದು ಜಂಗಲ್ ಅಲ್ಲಿ ಬಂದಿದೆ ನಮ್ದು.
ಹಾ ಸರ್.
ಮೇನ್ ಸ್ಟೇಷನ್ ಬರ್ತಕ್ಕಂತ ಸಪ್ಲೈನು ಜಂಗಲ್ ಅಲ್ಲಿ ಬಂದಿದೆ, ಅದು ಇಂಟರಪ್ಷನ್ ಆಯ್ತು.
ಹಾ ರೀ.
ಅದನ್ನ ಸರಿ ಮಾಡ್ಕೊಂಡು ನಮ್ ಸ್ಟೇಷನ್ ಸರಿ ಮಾಡ್ಕೊಂಡು ತಿರ್ಗಾ ವಿಲೇಜ್ ತನ ಹೋಗ್ಲಿಕ್ಕೆ ಟೈಮ್ ಹಿಡಿತು ಸರ್ ಅದು.
ಹಾ ಸರ್.
ಈಗ ಏನ್ ಬೀಳೋ ಮರಗಳು ಅದಾವು, ಒಣ ಮರಗಳು ಇದ್ವಲ್ಲ ಸರ್, ಅವು ಬಿದ್ದು ಎಲ್ಲ ಇದಾದ್ವು.
ಹಾ ಸರ್.
ಈಗ ನನ್ನ ಅನ್ಸಿನ ಮಟ್ಟಿಗೆ ಇನ್ನಲ್ಲ ಜೀವಂತಿರೋ ಮರಗಳು ಗಟ್ಟಿಯಾಗಿವೆ, ಅವೇನ್ ಬೀಳೋ ಸಾಧ್ಯತೆ ಕಮ್ಮಿ ಇದೆ. ಬರೀ ಟೊಂಗಿ ರೊಂಬೆ ಅವು ಯಾವ ತರ ಇರ್ತಾವಲ್ಲ ಅವ್ನ ತೆಗಿಲಿಕ್ಕೆ ನಾವೆಲ್ಲ ಅರೇಂಜ್ ಮಾಡಿವಿ ಸರ್.
ಹಾ ಸರ್.
ಈಗ ಮರ ಅದು ಬಿದ್ರಷ್ಟೇ ಸ್ವಲ್ಪ ನಮ್ಗೆ ಸ್ವಲ್ಪ ಡ್ಯೂರೇಷನ್ ಮಾಡ್ತೀವಿ.
ಹಾ ಸರ್.
ಏನು ನಾವ್ ಇಮಿಡಿಯೇಟ್ ಒಂದ್ half an hour 1 hour ಅದು 2 ಅವರ್ಸ್ ಅಲ್ಲಿ ಮಾಡೋದು ಒಂದು ಇನ್ನೊಂದು 2-3 ಗಂಟೆ ಲೇಟ್ ಆಗ್ಬೋದು ಸರ್ ಅದ. ಇನ್ ನೈಟ್ ಅವರ್ಸ್ ಅಲ್ಲಿ ಮಳೆ ಇಲ್ಲ ಅಂತಂದ್ರೆ ಈಸಿ ಆಗ್ತದೆ ಸರ್ ನಮ್ಗೆ.
ಹಾ ಸರ್.
ಅದ ಯಾಕಂದ್ರೆ ಕಂಬ ಹತ್ತಕ್ಕೂ ಆಗಂಗಿಲ್ಲ, ಮರ ಹತ್ತಕ್ಕಲ್ಲ ಹಂಗೆ.
ಹ್ಞೂ ಸರ್. ಯಾಕೆ ಗೊತ್ತಾ, ಅಲ್ಲಿ ಏನ್ ಹೇಳ್ತಾರೆ, ಬೋರ್ವೆಲ್ಗಳು ಮಳೆಗಾಲ ಸಂದರ್ಭದಲ್ಲಿ ಬೋರ್ವೆಲ್ಗಳೆಲ್ಲ ಬಂತಾ ಬಿಡ್ತಾವ ಸರ್, ಕುಡಿಯಕ್ ನೀರಿರಲ್ಲ, ಮಳೆಗಾಲದಲ್ಲಿ ನೀರ್ ಕುಡ್ಬಿಟ್ಟು ರೋಗಗಳು ಬರ್ತಾವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು.
ಹೌದೌದು, ಅಂಡರ್ಸ್ಟ್ಯಾಂಡ್. ಇಲ್ಲ ಗೊತ್ತಿದೆ ಸರ್. ಎಂಟೈರ್ ನಮ್ಮ 7 ಜಿಲ್ಲಾದಲ್ಲೇ ಈ ಖಾನಾಪುರಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾ ರೀ.
ಖಾನಾಪುರಿಂದ ಹಿಡಿದು ಅದು ನಮ್ದು ವೆಸ್ಟರ್ನ್ ಬೆಲ್ಟ್ ಏನಿದೆ, ಇದು ಹೊನ್ನಾವರ ಆಗ್ಲಿ ಸಿರ್ಸಿ ಆಗ್ಲಿ, ಇದೆಲ್ಲ ಇದು ಈ ಜಂಗಲ್ದ ಪ್ರದೇಶ ಏನ್ ಬರ್ತದೆ ಅಲ್ಲ ಸರ್, ಇದು ನಮ್ಮ ಮರ ಗಿಡಗಳು ಬೀಳೋದು ನಮ್ಗೆ ಸಹಜ ಆಗ್ಬಿಟ್ಟಿದೆ ಸರ್.
ಹಾ ರೀ.
ಅದು ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದೀವಿ ಸರ್.
ಹಾ ರೀ.
ಇನ್ನೂ ನಾನು 30 ಜನ ಎಕ್ಸ್ಟ್ರಾ ಕೇಳಿದ್ದೀನಿ, ನಿಮ್ಮ ನೆಕ್ಸ್ಟ್ ವೀಕ್ ನಲ್ಲಿ ಅರೇಂಜ್ ಮಾಡಿ ಕೊಡ್ತೀನಿ ಅಂತಾರೆ. ಅದಾದ್ರೆ ನಮ್ ಕಂಟ್ರೋಲ್ ಬರ್ತದೆ.
Okay sir. ಸತ್ಯ.